ನಮ್ಮ ಕರ್ನಾಟಕ ಸೇನೆ ಇವತ್ತ ಸತತವಾಗಿ 3 ತಿಂಗಳಿಂದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲಿ DC ಮುಖಾಂತರ ರಾಜ್ಯದ ಮುಖ್ಯಮಂತ್ರಿ ಮನವಿ ಕೊಡುವಂಥ ಕೆಲಸ ಆಗಿದೆ. ಏನು ವಿಚಾರ ಅಂದರೆ, ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮ್ಗಳು ಅತಿ ಹೆಚ್ಚು ಕರ್ನಾಟಕದಲ್ಲಿ ಈ ವಿದ್ಯಾರ್ಥಿಗಳು ಆನ್ಲೈನ್ ಬೆಟ್ಟಿಂಗ್ ಆಡ್ಬಿಟ್ಟು ಸಾಕಷ್ಟು ಜನ ಸೂಸೈಡ್ಗಳು ಮಾಡ್ಕೊತ ಇದ್ದಾರೆ. ವಿದ್ಯಾರ್ಥಿಗಳು ಭವಿಷ್ಯ ಭವಿಷ್ಯ ಹಾಳಾಗ್ತಾ ಇದೆ ಇದರಲ್ಲಿ. ಈ ಆನ್ಲೈನ್ ಬೆಟ್ಟಿಂಗ್ ಆಡ್ಬಿಟ್ಟು ರಮ್ಮಿ ಗೇಮ್ ಆಟ ಆಡಿ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಕಾಲೇಜ್ ತಂದೆ ತಾಯಿ ಫೀಸ್ ಕಾಲೇಜ್ ಕಟ್ಟುವಂಥ ದುಡ್ಡನ್ನು ಹಣನ ಕಳ್ಕೊಂಡು ಸೂಸೈಡ್ಗಳು ಮಾಡ್ಕೊತ ಇದ್ದಾರೆ. ಇವತ್ತು ಸಾಕಷ್ಟು ಜನ ರಾಜ್ಯದಲ್ಲಿ 40ಕ್ಕೂ ಹೆಚ್ಚು ಜನ 2-3 ತಿಂಗಳಲ್ಲಿ ಸೂಸೈಡ್ ಮಾಡ್ಕೊಂಡು ತೀರೋಗಿದ್ದಾರೆ. ಒಬ್ಬೊಬ್ಬ ವ್ಯಕ್ತಿಗಳು 40 ಲಕ್ಷ 50 ಲಕ್ಷ ಈ ರಮ್ಮಿ ಗೇಮಲ್ಲಿ ಆಟ ಆಡಿ ಆನ್ಲೈನ್ ಬೆಟ್ಟಿಂಗಲ್ಲಿ ಆಟ ಆಡಿಬಿಟ್ಟು ಸೋತು ನೇಣಿಗೆ ಶರಣಾಗಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳ ಜೀವನ ಲೈಫ್ ಹಾಳಾಗಿದೆ ಇದರಲ್ಲಿ. ಈಗ ಸುಮಾರು 5 ರಾಜ್ಯದಲ್ಲಿ ತೆಲಂಗಾಣ, ಆಂಧ್ರ, ಒಡಿಶಾ 5 ರಾಜ್ಯದಲ್ಲಿ ಬಂದಾಗಿದೆ ಈ online betting rummy game. Legal unlegal ಎರಡು ನಮ್ಮ ಕರ್ನಾಟಕದಲ್ಲೂ ಕೂಡ ಬಂದಾಗಬೇಕಂತೇಳಿ ನಮ್ಮ ಕರ್ನಾಟಕ ಸೇನೆ ಹೋರಾಟ. ಯಾಕಂದ್ರೆ ರದ್ದಾಗಬೇಕು. ಯಾಕಂದ್ರೆ ಇವತ್ತು ಮುಂಚೆ ಬ್ರಿಟಿಷರು ಏಲಕ್ಕಿ ಲವ್ ಮಾರಕ್ಕೆ ಬಂದಿದ್ದರು ಇಂಡಿಯಾಗೆ. ಇವತ್ತ ಮಲ್ಟಿ ನ್ಯಾಷನಲ್ ಕಂಪ್ನಿಗಳು ಏನು ಪರ್ಮಿಷನ್ ಇಲ್ಲದೆ ಬಂದು ರಾಜ್ಯದಲ್ಲಿ ಬಂದು ಹಣ ಮಾಡ್ತಾ ಇದ್ದಾರೆ. ಹಣ ಮಾಡಿಕೊಂಡು ನಮ್ಮ ಕರ್ನಾಟಕದ ಮಕ್ಕಳು ವಿದ್ಯಾರ್ಥಿಗಳು ಭವಿಷ್ಯ ಹಾಳು ಮಾಡ್ತಾ ಇದ್ದಾರೆ. ಆ ದುಡ್ಡು ನಮ್ಮ ಕರ್ನಾಟಕಕ್ಕೆ ಬರ್ತಾ ಇಲ್ಲ, ಅದು ಎಲ್ಲಿ ಹೋಗುತ್ತೆ ಅಂತ ಗೊತ್ತಾಗಿಲ್ಲ. ಈ ಕರೆಂಟ್ ಅಕೌಂಟ್ ಮಾಡಿಬಿಟ್ಟು ಆನ್ಲೈನ್ ರಮ್ಮಿ ಗೇಮ್ ಕಂಪ್ನಿಗಳು ಕರೆಂಟ್ ಅಕೌಂಟ್ ಮಾಡಿರ್ತಾರೆ. ಆ ಕರೆಂಟ್ ಅಕೌಂಟ್ ಯಾವ ಕಂಪ್ನಿ ಹೋಗುತ್ತೆ, ಎಲ್ಲಿ ಹೋಗುತ್ತೆ ದುಡ್ಡು ಅಂತ ಗೊತ್ತಾಗ್ತಿಲ್ಲ. ಒಂದು ಆ ದುಡ್ಡು ಉಗ್ರವಾದಿಗಳು ಹೋಗ್ತಾ ಇದೆಯಾ, ಫಾರಿನ್ ಕಂಪ್ನಿಗೆ ಹೋಗ್ತಾ ಇದೆಯಾ, ಎಲ್ಲಿ ಹೋಗುತ್ತೆ ನಮ್ಮ ರಾಜ್ಯ ದುಡ್ಡು ಅಂತ ಗೊತ್ತಾಗ್ತಿಲ್ಲ. ಇವತ್ತ ಮುಂಚೆ ನಮ್ಮ ಕರ್ನಾಟಕ ರಾಜ್ಯ ಲಾಟ್ರಿ ಇದ್ದಾಗ ಚೆನ್ನಾಗಿತ್ತು. ನಮ್ಮ ರಾಜ್ಯದಲ್ಲಿ ಉಳಿತಾ ಇದ್ದ ದುಡ್ಡು, ಕರ್ನಾಟಕ ರಾಜ್ಯ ಲಾಟ್ರಿ ಬಂಪರ್ ಡ್ರಾ ಎಲ್ಲ ಮಾಡ್ಕೊಂಡು ಕರ್ನಾಟಕದಲ್ಲಿ ಉಳಿತಾ ಇದ್ದ ದುಡ್ಡು. ಇವತ್ತು ರಾಜ್ಯಾದ್ಯಂತ ದುಡ್ಡುಗಳು ಇವತ್ತ ಎಲ್ಲಿ ಉಗ್ರವಾದಿ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರ ಈ ಆನ್ಲೈನ್ ಬೆಟ್ಟಿಂಗ್ ವಿರುದ್ಧವಾಗಿ ಕೂಡಲೇ ರದ್ದಾಗಬೇಕು, ಮತ್ತೆ ತನಿಖೆ ಆಗಬೇಕು. ಎಷ್ಟೋ ಜನ ಇವತ್ತು 80 ಲಕ್ಷ 50 ಲಕ್ಷ ದುಡ್ಡುಗಳು ಕಳ್ಕೊಂಡು ಸೂಸೈಡ್ ಮಾಡ್ಕೊಂತಿದಾರಲ್ಲ, ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ನಷ್ಟ ಆಗ್ತದೆ? ಕರ್ನಾಟಕ ದುಡ್ಡೆಲ್ಲ ಈ ತರ ಪೋಲ್ ಆಗ್ತಾ ಇಲ್ಲ. ಎಲ್ಲ ಕಡೆ ದುಡ್ಡುಗಳು, ಕರ್ನಾಟಕ ವಿದ್ಯಾರ್ಥಿಗಳ ದುಡ್ಡು, ರೈತರ ದುಡ್ಡುಗಳು ಎಲ್ಲಿ ಹೋಗ್ತದೆ ಅಂತ ಗೊತ್ತಾಗ್ತಿಲ್ಲ. ಆ ದುಡ್ಡು ಕೂಡಲೇ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಬೇಕು ಕರ್ನಾಟಕದಲ್ಲಿ. ಯಾಕಂದ್ರೆ ನಮ್ಮ ನಾಡಿನ ಮಕ್ಕಳು, ಭವಿಷ್ಯ, ವಿದ್ಯಾರ್ಥಿಗಳು, ಎಷ್ಟೋ ಜನ ವಿದ್ಯಾರ್ಥಿಗಳು ಜೀವನ ಹಾಳಾಗ್ತಾ ಇದೆ. ಇದು ತಂದೆ ಕಾಲೇಜ್ ಫೀಸ್ ಕಟ್ಬೇಕಂತೇಳಿ ಮೊಬೈಲ್ ದುಡ್ಡು ಇಟ್ಟಿರ್ತಾನೆ. ರಾತ್ರಿ ಎಲ್ಲ ಆಟ ಆಡ್ಬಿಟ್ಟು ದುಡ್ಡು ಸೋತಿರ್ತಾನೆ. ಬೆಳಿಗ್ಗೆ ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲಿ ಸೇರಿಸ್ಕೊಳ್ಳ, ಫೀಸ್ ಕಟ್ಟಿಲ್ಲ ಅಂತೇಳಿ ಹೊರಗಡೆ ಹಾಕ್ತಾ ಇದಾರೆ. ಆ ಹುಡುಗರು ಮನೆಗೆ ಹೋದ್ರೆ ನನ್ನ ತಂದೆ ಹೊಡಿತಾನೆ ಅಂದ್ಬಿಟ್ಟು ಎಲ್ಲ ಊರು ಬಿಟ್ಟು ಓಡಾಡ್ತಾ ಇದ್ದಾನೆ. ಯಾವುದೋ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ವಿದ್ಯಾರ್ಥಿ ITI, BA, BCom, engineer ಎಲ್ಲ ಓದ್ಬಿಟ್ಟು ಅಂತ ಗಾರೆ ಕೆಲಸ, ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಸಾಕಷ್ಟು ವಿದ್ಯಾರ್ಥಿಗಳು ಇದರಿಂದ, ಈ ಆನ್ಲೈನ್ ಬೆಟ್ಟಿಂಗ್, ರಮ್ಮಿ ಗೇಮಿಂದ ಬಹಳ ಜನ ಹಾಳಾಗ್ತಾ ಇದ್ದಾರೆ. ಕೂಡಲೇ ಕ್ರಮ ತಗೋಬೇಕು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಮತ್ತೆ ಈ ಚಲನಚಿತ್ರ ನಟರುಗಳು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಈ ರಮ್ಮಿ ಆ್ಯಪ್ ಆಡಿ, ನೂಡಲ್ಸ್ ಆಡಿ, ದುಡ್ಡು ಬರುತ್ತೆ, ಇದರಲ್ಲಿ 1000 ರೂಪಾಯಿ ಹಾಕಿರೋ 1 ಕೋಟಿ ಬರುತ್ತೆ, 5 ಲಕ್ಷ ಬರುತ್ತೆ ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಾರೆ ಈ ಚಲನಚಿತ್ರ ನಟರು ಮತ್ತೆ ಧಾರಾವಾಹಿ ಮಾಡೋಂಥ ಆಕ್ಟರ್ಸ್ಗಳು. ಅವ್ರಿಗೆ ಒಂದು ಕಿವಿ ಮಾತಾಡ್ತಾ ಇದೀನಿ, ನಿಮ್ಮ ಅಣ್ಣ ತಮ್ಮರು ನಿಮ್ಮ ಮನೆಯಲ್ಲಿ ಸೂಸೈಡ್ ಮಾಡ್ಕೊಂಡು ಸತ್ತರೆ ನಿಮ್ಗೆ ನೋವಾಗಲ್ವಾ? ದಯವಿಟ್ಟು ಈ ಯಾರು ಚಲನಚಿತ್ರ ನಟರಿದ್ರ ಮುಂದಿನದಲ್ಲಿ ಯಾರು ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು. ಮತ್ತೆ ಇದೇ ತರ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಮುಂದಿನ ದಿನ ನಿಮ್ಮ ಧಾರಾವಾಹಿಗಳು, ನಿಮ್ಮ ಸಿನಿಮಾಕ್ಕೆ ನಾವು ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ ನಮ್ಮ ಕರ್ನಾಟಕ ಸೇನೆ. ಮತ್ತೆ ಕಾನೂನು ರೀತಿಯಲ್ಲಿ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ ಅಂತ. ಮುಂದಿನ ಭಾಗ ನಮ್ಮ ಹೈಕೋರ್ಟ್ ವಕೀಲರಾದಂಥ ನಮ್ಮ ಕಾನೂನು ಸಲಹೆಗಾರರು ಎಸ್.ಎಸ್. ರವಿಶಂಕರ್ ಸರ್ ಮಾತಾಡ್ತಾರೆ.
ಮೊದಲನೇದು ಬಂದ್ಬಿಟ್ಟು.
16ನೇ ತಾರೀಕು ಸುವರ್ಣಸೌಧವನ್ನು ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನ ಹಾಕೊಂಡಿದ್ದೇವೆ. ಇದಕ್ಕೂ ಕೂಡ ಸರ್ಕಾರ ಎಚ್ಚೆತ್ತಲಿಲ್ಲ ಅಂದ್ರೆ, ಈಗಾಗಲೇ ಸರ್ಕಾರ ಒಂದು ಪ್ರಬಲ ಸಮುದಾಯದ ಎದುರು ತಲೆ ತಗ್ಗಿಸುವಂತ ಕೆಲಸವನ್ನ ಮಾಡಿದೆ. ಈ ಒಂದು ಯುವ ಸಮೂಹವನ್ನ ಎದುರಾಕೊಂಡ್ರೆ ಅದು ಕೂಡ ಒಂದು ತಲೆ ತಗ್ಗಿಸುವಂತ ಕೆಲಸ ಆಗತ್ತೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ನಮ್ಮ ಸಂಘಟನೆಯವರನ್ನ ಕರೆದು ಇದ್ರ ಬಗ್ಗೆ ಮಾತಾಡಿ ಒಂದು ಸೂಕ್ತ ನಿರ್ಧಾರವನ್ನು ತಗೊಳ್ಬೇಕು ಅನ್ನುವುದು ನಮ್ಮ ಮುಖ್ಯ ಆಶಯ ಆಗಿದೆ.
ಆನ್ಲೈನ್ ಇದರಲ್ಲಿ, ಇದು ಫೋನಲ್ಲೇ ಗೇಮ್ಗಳು ಆಡ್ಕೊಂಡು ಎಷ್ಟೋ ಜನ ಇವತ್ತು ಗೊತ್ತಾಗ್ತಿಲ್ಲ ದುಡ್ಡು ಎಲ್ಲಿ ಹೋಗ್ತಾರೆ ಅಂತೇಳಿ. ಇದಕ್ಕೆ CBI ತನಿಖೆ ಆಗ್ಬೇಕಂತೇಳಿ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ನಾಳೆ 16ನೇ ತಾರೀಕಲ್ಲಿ ಸಾವಿರಾರು ಜನ ಬೆಳಗಾವಿ ಹೊರಟು ಹೋರಾಟ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದೀವಿ. ಮತ್ತೆ ಕಾನೂನು ರೀತಿಯಲ್ಲಿ ಕೂಡ ನಮ್ಮ ವಕೀಲ್ ಸಾಹೇಬರು.
वदनं मधुरं नयनं।